ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಸೊ ಈಗ ಜಸ್ಟ್ ನಾನು ಆಫೀಸಿಂದ ಬಂದಿದ್ದಾಯಿತು. ಮಗ ಇನ್ನೇನು ಸ್ಕೂಲಿಂದ ಬರ್ತಾನೆ, ಮಗಳೂ ಇವತ್ತು ಆಫೀಸ್ಗೆ ಕರ್ಕೊಂಡು ಹೋಗಿದ್ದೆ. ಸೊ ಇವತ್ತಿನ ದಿನ ಹೇಗೆ ಹೇಗೆ ಹೋಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ಹಾಗೆ ಲೈಫಲ್ಲಿ ತುಂಬ ಅಪ್ಡೇಟ್ಸ್ ಇದೆ, ಅದನ್ನೆಲ್ಲ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ಅನ್ನ ಆಯಿತು. ಸೊ ಅನ್ನನ ಆಫ್ ಮಾಡೋಣ. ಬಂದ ತಕ್ಷಣನೇ ಅನ್ನಕ್ಕೆ ಇಡ್ತಾ ಇದ್ದೀನಿ. ಸೊ ಅನ್ನ ಆಗಿದೆ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಕೂಡ ಬರುತ್ತೆ. ಮನಿ ಸೇವಿಂಗ್ಸ್ ಟಿಪ್ಸ್ ಜೊತೆ ಡೈಲಿ ವ್ಲಾಗ್ಸ್ ಕೂಡ ಬರ್ತಾ ಹೋಗುತ್ತೆ. ಫಸ್ಟ್ ಎಲ್ಲ ಹೇಗೆ ಎನ್ಕರೇಜ್ ಮಾಡ್ತಾ ಇದ್ರಿ ಅದೇ ರೀತಿಯಾಗಿ ಎನ್ಕರೇಜ್ ಮಾಡಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಮಗಳು ಏನೊಂದು ಮಾಡೋಕ್ಕೆ ಬಿಡಲ್ಲ. ಸೊ ಡೈಲಿ ವ್ಲಾಗು ಬರ್ತಾ ಹೋಗುತ್ತೆ, ಹಾಗೆ ಮನಿ ಸೇವಿಂಗ್ ಟಿಪ್ಸು ಕೂಡ ಬರ್ತಾ ಹೋಗುತ್ತೆ. ಈ ಹಿಂದಿನ ಎರಡೂ ವ್ಲಾಗ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಈ ವ್ಲಾಗಿಗೂ ಅಷ್ಟೇ ಸೇಮ್ ಥಿಂಗ್, ಅದನ್ನೇನು ರಿಪೀಟ್ ಮಾಡೋ ನೆಸಸರಿ ಏನು ಇಲ್ಲ. ಸೊ ಹಾಗೆ ನಾವು ಕೂಡ ಊರಿಂದ ಬಂದಿದ್ದು ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ಆ್ಯಕ್ಚುಲಿ. ಸೊ ವ್ಲಾಗ್ಗಳನ್ನೆಲ್ಲ ಸ್ಟಾರ್ಟ್ ಮಾಡಬೇಕು. ಇನ್ನು ಸಿಂಗಲ್ ಮದರ್ ಅಂತಲೇ ಹೇಳ್ಬೋದು, ಒಬ್ಬಳೇ ಹೋರಾಟ ನಡೆಸಬೇಕಾಗುತ್ತೆ ಲೈಫ್ನಲ್ಲಿ. ಹಲವಾರು ಹಲವಾರು ಅಪ್ಡೇಟ್ ಮುಂದಿನ ದಿನಗಳಲ್ಲಿ ವಿಡಿಯೋಗಳಲ್ಲಿ ಬರ್ತಾ ಹೋಗುತ್ತೆ. ಏನೇನೆಲ್ಲ ಅಪ್ಡೇಟು ಲೈಫಲ್ಲಿ ನ್ಯೂ ಅಪ್ಡೇಟ್ಸ್ ತುಂಬ ಇದೆ, ಅದನ್ನೆಲ್ಲ ತಿಳಿಸ್ತಾ ಹೋಗ್ತೀನಿ. ತಿಳಿಸ್ ತಿಳಿಸೋಕ್ಕಿಂತ ನೀವೇ ಈ ವಿಡಿಯೋಗಳನ್ನ ನೋಡ್ತಾ ಹೋದರೆ, ಇವತ್ತಿನಿಂದ ಬರುವಂತಹ ವಿಡಿಯೋಗಳನ್ನ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಲೈಫಲ್ಲಿ ಚೇಂಜಸ್, ಬದಲಾವಣೆಗಳಾಗಿದೆ, ಮಾಡ್ಕೊತಾ ಇದ್ದೀನಿ ಅನ್ನೋದು ನಿಮಗೆ ಕೂಡ ಗೊತ್ತಾಗುತ್ತೆ. ಹಾಗೆ ಮಗನ ಸ್ಕೂಲಿಗೆ ಬೆಳಗ್ಗೆ ಕಳಿಸಿ ಮಗಳು ನಾನು ಇಬ್ಬರು ಕೂಡ ಆಫೀಸ್ಗೆ ಹೋಗಿದ್ವಿ. ಸೊ ಆದಷ್ಟು ಇಲ್ಲೇ ಹುಡ್ಕೋಕೆ ಟ್ರೈ ಮಾಡ್ತೀನಿ ಇವಳಿಗೂ ಕೂಡ ಸ್ಕೂಲ್ನ, ಯಾಕಂದರೆ ಜರ್ನಿ ಮಕ್ಳಿಗೆಲ್ಲ ಆಗೋದು ಬೇಡ, ಹೆವಿ ಆಗುತ್ತೆ ಕ್ಯಾಬಲ್ಲಿ ಓಡಾಡೋದು, ಓಡಾಡ್ತಾ ಬರ್ತಾ ಆಮೇಲೆ ಮೆಟ್ರೋದಲ್ಲಿ ಓಡಾಡೋದು, ಅದೆಲ್ಲ ಮಕ್ಳಿಗೆಲ್ಲ ಜರ್ನಿ ಎಲ್ಲ ಆಗಲ್ಲ, ಸ್ಟ್ರೈನ್ ಆಗ್ತಾರೆ. ಸೊ ಈಗೇನೋ ವಿಂಟರ್ ಸ್ವಲ್ಪ ಪರವಾಗಿಲ್ಲ, ಇನ್ನು ನೆಕ್ಸ್ಟ್ ಮಂತ್ ಜಾನ್ ಫೆಬ್ರವರಿಯಿಂದ ಸಮ್ಮರ್ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗಂತೂ ಡಿಹೈಡ್ರೇಟ್ ಆಗಿಬಿಡ್ತಾರೆ ಮಕ್ಕಳು. ಸೊ ಎಲ್ಲನೂ ಯೋಚಿಸಿ ಒಂದು ಡಿಸಿಷನ್ಗೆ ಬರಬೇಕು. ಲೈಫ್ನ ಅಪ್ಡೇಟ್ಗೆ ಬರೋ ಹಾಗಿದ್ರೆ ಆ್ಯಸ್ ಯೂಶ್ವಲ್ ನಾನು ಏನು ಯೂಟ್ಯೂಬ್ ಜೊತೆಗೆ ವರ್ಕ್ ಫ್ರಮ್ ಹೋಮು ಕೂಡ ಮಾಡ್ತಾಯಿದ್ದೆ ಈ ಹಿಂದಿನ ದಿನಗಳಲ್ಲಿ. ಹಾಗೆ ಸ್ಟಡೀಸ್ ಕೂಡ ಮಾಡ್ತಾಯಿದ್ದೆ. ಸ್ಟಡೀಸ್ ಆ್ಯಸ್ ಯೂಶ್ವಲ್ ಹಾಗೇ ಇರುತ್ತೆ. ವರ್ಕ್ ಫ್ರಮ್ ಹೋಮ್ ಇಲ್ಲ, ಆಫೀಸ್ಗೆ ಆಲ್ರೆಡಿ ಹೋಗೋಕ್ಕೆ ಸ್ಟಾರ್ಟ್ ಆಗಿ ಒಂದು ಸಿಕ್ಸ್ ಮಂತ್ಸ್ ಆಯಿತು. ಸೊ ಅದೇ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ. ಬಟ್ ಮಾರ್ನಿಂಗ್ ನಾನು ಹೋಗ್ತಾ ಇದ್ದಿದ್ದು ಟೆನ್ ತರ್ಟಿ ಟು ಈವ್ನಿಂಗ್ ಒಂದು ಫೈವ್ ಫೈವ್ ತರ್ಟಿವರೆಗೂ ಹೋಗ್ತಿದ್ದೆ. ನೋಡೋಣ ಅಪ್ಡೇಟ್ಸ್. ಅವಳನ್ನ ಸ್ಕೂಲಿಗೆ ಸೇರಿಸೋವರೆಗೂ ಇವಾಗ ನೈನಿಗೆ ಹೋಗಿ ಟೂ ಓ ಕ್ಲಾಕಿಗೆ ಬರಬೇಕು, ಯಾಕಂದರೆ ಮಗ ಬರೋ ಅಷ್ಟರಲ್ಲಿ ಬರಬೇಕು. ಮನೇಲಿ ಫಸ್ಟು ಅತ್ತೆ ಇದ್ದರು, ಸೊ ಇನ್ನು ನೆಕ್ಸ್ಟ್ ಬರ್ತಾರೋ ಏನೋ ಗೊತ್ತಿಲ್ಲ. ಊರಿನಲ್ಲಿ ನೋಡ್ಕೊಬೇಕು ಅಂತ ಉಳ್ಕೊಂಡಿದ್ದಾರೆ ಸದ್ಯಕ್ಕೆ, ಊರಲ್ಲಿರಬೇಕು ಅಂತ. ಲೈಫಲ್ಲಿ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ನಮ್ಮ ಮಕ್ಕಳು ನಮ್ಮ ಜವಾಬ್ದಾರಿ ನಮ್ಮ ಕೈಯಲ್ಲಿರುತ್ತೆ. ಸೊ ಹಾಗಾಗಿ ನಮ್ಮ ದಾರಿನ ನಾವು ನೋಡ್ಕೋಬೇಕು. ಹಾಗಾಗಿ ಮಕ್ಕಳನ್ನ ಕೂಡ ಇಲ್ಲೇ ಯಾವ್ದಾದ್ರು, ಇವಳನ್ನ ಕೂಡ ಆಲ್ರೆಡಿ ಇವಳಿಗೆ ಮೂರು ವರ್ಷ ಒಂದು ತಿಂಗಳಾಯಿತು. ಏನು ಚಿಕ್ಕ ಮಗು ಏನಲ್ಲ, ಏನೋ ಡೇ ಕೇರ್ಗೆ ಅಥವಾ ಸ್ಕೂಲ್ಗೆ ಕಳಿಸೋದು ಬೇಡ ಅಂತ ಅಂದ್ಕೊಂಡು ಹೊಟ್ಟೆ ಉರಿಯೋದಕ್ಕೆ ಮೂರು ವರ್ಷ ಆರಾಮಾಗಿ ಹೋಗಿ ಫ್ರೆಂಡ್ಸ್ಗಳ ಜೊತೆ ಹೋಗಿ ಆರಾಮಾಗಿ, ಮನೆ ಹತ್ರನೂ ಕೂಡ ಮಕ್ಕಳು ಕಮ್ಮಿ ಇರೋದು, ಆಟಾಡೋದು, ಆಟ ಪಾಠ ನೋಟ ಎಲ್ಲ ಚೆನ್ನಾಗಿ ಆಡಿಕೊಂಡು ಬರಲಿ. ನೋಡೋಣ, ಕಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮಿಡ್ ಇಯರಲ್ಲೇ ಅಡ್ಮಿಷನ್ ಆಗುತ್ತೆ ಅಂತ ಹೇಳಿದ್ದಾರೆ. ತರ್ಟಿ ಫೈವ್ ತೌಸಂಡ್ ಏನೋ ಕೇಳ್ತಾ ಇದ್ದಾರೆ. ನೋಡೋಣ, ಹಸ್ಬೆಂಡ್ ಒಂದ್ಸಲಿ ಮಾತಾಡಿ ವಿಚಾರಿಸಿ ಅಪ್ಡೇಟ್ ಮಾಡ್ತೀನಿ ನಿಮಗೂ ಕೂಡ. ಹಾಗೆ ಆ್ಯಸ್ ಯೂಶ್ವಲ್ ಡೈಲಿ ವ್ಲಾಗೆಲ್ಲ ತುಂಬ ಫಿಲ್ಟರ್ ಮಾಡಿ ನಾನು ಹಾಕೋದಕ್ಕೆ ಹೋಗಲ್ಲ. ಇನ್ನು ವ್ಲಾಗ್ಗಳು ನಾನು ಹೇಗೆ ಇದ್ದೀನಿ ರ್ಯಾಂಡಮಾಗಿ ನಾನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಕ್ಲೀನಾಗೇ ಇರಬೇಕು. ವರ್ಕಿಂಗ್ ವುಮನ್ ಮನೆಗಳೆಲ್ಲ ಹೇಗಿರುತ್ತೆ ಅದೇ ರೀತಿಯಾಗೇ ಇದೆ. ತುಂಬ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ತಾಯಿದ್ದೀನಿ. ಹೀಗೆ ಇಟ್ಕೋಬೇಕು ಮನೆನ, ಹಾಗೆ ಇಟ್ಕೋಬೇಕು ಅಂತ ಪರ್ಟಿಕ್ಯುಲರಾಗಿ ನಾನು ಹೇಳೋದಕ್ಕೆ ಹೋಗಲ್ಲ. ಯಾಕಂದರೆ ಮಕ್ಕಳು, ಆಫೀಸು, ಮನೆ ಎಲ್ಲನೂ ನೋಡ್ಕೊತಾ ಇರೋದ್ರಿಂದ ನಾನು ಹೀಗೆ ಇರಬೇಕು, ಹೀಗೆ ಇರ್ತೀನಿ ಅಂತ ನಾನು ನಿಮ್ಮ ಮುಂದೆ ತೋರಿಸ್ಕೊಳ್ಳೋಕ್ಕೆ ಆಗಲ್ಲ. ಯಾಕಂದರೆ ರಿಯಾಲಿಟಿ ಏನಿದೆ ಅದನ್ನು ಮಾತ್ರ ನಾವು ಶೇರ್ ಮಾಡ್ಕೊಳ್ಳೋಕ್ಕೆ ಆಗೋದು. ಏನೇ ನಾವು ಆಲ್ಟ್ರ್ ಮಾಡಿಕೊಂಡ್ರು ಏನೋ ಒಂದು ತಿಂಗಳು ಎರಡು ತಿಂಗಳು ಆಗುತ್ತೆ ಅಷ್ಟೇ, ಅದು ಟೆಂಪ್ರವರಿ. ನಾವು ಪರ್ಮನೆಂಟಾಗಿ ಹೇಗಿರ್ತೀವಿ ಅದನ್ನು ರಿಯಾಲಿಟಿ ಅಂತ ಅಂತಾರೆ. ಸೊ ಅದನ್ನು ತೋರಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ನನ್ನ ಪ್ರಕಾರ. ಅದನ್ನು ನೋಡಿ ಬ್ಯಾಡ್ ಕಮೆಂಟ್ ಹಾಕೋರಾಗಿರ್ಬೋದು ಅಥವಾ ಫ್ಯಾಮಿಲಿಯಲ್ಲಿ ಮಾತಾಡೋರು. ನನಗೆ ಯೂಟ್ಯೂಬಲ್ಲಿ ಇರುವಂತಹ ಸಬ್ಸ್ಕ್ರೈಬರ್ಸಿಂದ ಝೀರೋ ನೆಗೆಟಿವ್ ಕಮೆಂಟ್ ಬರೋದು ಆಯಿತಾ. ಝೀರೋ ಅಂದರೆ ಝೀರೋ, ಎಲ್ಲೋ ಪಾಯಿಂಟ್ ಫೈವ್ ಪರ್ಸೆಂಟು ಬರೋದು ಕಷ್ಟ. ಎಲ್ಲೋ ಒಂದೊಂದ್ಸಲಿ ನೀವು ಎಷ್ಟೊತ್ತಿಗೆ ಹೇಳ್ತೀರಾ, ಏನು ಮಾಡ್ತೀರಾ ಅದಷ್ಟೇ ಇರುತ್ತೆ ಹೊರತು ನೆಗೆಟಿವ್ ಕಮೆಂಟ್ಸ್ ನನಗೆ ಯೂಟ್ಯೂಬಿಂದ ಯಾವುದೇ ಕಾರಣಕ್ಕೂ ಬಂದಿಲ್ಲ ಇಲ್ಲಿವರೆಗೂ. ಫ್ಯಾಮಿಲಿ, ಅಕ್ಕಪಕ್ಕದಲ್ಲಿ ಫ್ರೆಂಡ್ಸ್ಗಳು ಇವರಿಂದನೇ ಆಲ್ಮೋಸ್ಟ್ ಆಲ್ ನೆಗೆಟಿವ್ ಆಗಿ ಬರೋದು ನನಗೆ. ನೋಡು ಹಿಂಗೆ ಇಟ್ಕೊಂಡಿದ್ದಾಳೆ, ನೋಡು ಹಂಗೆ ಇಟ್ಕೊಂಡವಳೆ ಅಂತ. ಸೊ ಅದಕ್ಕೆಲ್ಲ ಇನ್ಮೇಲೆ ಫುಲ್ ಸ್ಟಾಪ್ ಇಡ್ತಾಯಿದ್ದೀನಿ. ನೋಡೋರು ನೋಡಲಿ, ಬಿಡೋರು ಬಿಡಲಿ. ನೋಡಿ ಅನ್ಕೋತೀರಾ ಅಂದ್ಕೊಳ್ಳಿ, ಅವರೆಲ್ಲ ಬಾಯಲ್ಲಿ ಅಂತಾರೆ ಬಿಡ್ತಾರೆ ಅಷ್ಟೇ. ಅವ್ರು ಯಾರೂ ಮಾಡೋಕ್ಕೆ ಬರಲ್ಲ, ಹೇಳೋಕ್ಕೂ ಬರಲ್ಲ. ಸೊ ಅದನ್ನು ಡಿಸೈಡ್ ಮಾಡಿ ಇನ್ಮೇಲೆ ಡೈಲಿ ವ್ಲಾಗ್ ರೆಗ್ಯುಲರಾಗಿ ಬರ್ತಾ ಹೋಗುತ್ತೆ. ಏನೇನು ಮಾಡ್ತೀನಿ ಸ್ವಲ್ಪನೇ ಬರಲಿ, ಒಂದು ಎರಡು ನಿಮಿಷದ ವೀಡಿಯೋ ಆದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. So keep supporting me. ಹಾಗೆ ನನ್ನ ಮಕ್ಕಳದು ಕೂಡ YouTube channel, Instagram page already ಇದೆ, ರಿಷಿ ಲಕ್ಷ ಅಂತ. ಸೊ ಅದನ್ನ ಕೂಡ ಫಾಲೋ ಮಾಡಿ. ಹಾಗೆ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಬಟ್ ಅದನ್ನ ಅಪ್ಡೇಟ್ ಮಾಡಿಲ್ಲ ನಾನು ನೇಮ್ಸ್ನೆಲ್ಲ, ಅದನ್ನೆಲ್ಲ ಅಪ್ಡೇಟ್ ಮಾಡ್ತೀನಿ. ಇವತ್ತು ಸಂಜೆ ಒಳಗೆ ನಾನೆಲ್ಲ ಡಿಕ್ಲೇರ್ ಮಾಡ್ತೀನಿ ಅದು ಮಕ್ಕಳದೆಲ್ಲ. ಸೊ ಅದಕ್ಕೂ ಕೂಡ ಇದೇ ರೀತಿಯಾಗಿ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ಅಪ್ಡೇಟ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಪೋರ್ಟ್ ಮಾಡಿ. Thank you so much.